ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಇವತ್ತು ನಾನು ಹದಿಮೂರು ಫೆಬ್ರವರಿ ಫಸ್ಟ್ ಶಿಫ್ಟ್ ಅನಾಲಿಸಿಸ್ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ಕೆಲವು ಪ್ರಶ್ನೆಗಳು ಕಳಿಸಿದ್ದಾರೆ, ಹಾಗಾಗಿ ಸೊ ನೀವು ಯಾವ ರೀತಿ ಪ್ರಶ್ನೆಗಳನ್ನ ಕಳಿಸಿದ್ದೀರೋ ಅದೇ ರೀತಿ ನಾನು ಪ್ರಶ್ನೆಗಳನ್ನ ತೊಗೊಂಡಿದ್ದೀನಿ. ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ನ ಯಾರೂ ಮಾಡಬೇಡಿ. ಸೊ ಅದರಿಂದ ಏನು ಲಾಸ್ ಆಗಲ್ಲ. ಸೊ ನೆಕ್ಸ್ಟ್ ಶಿಫ್ಟ್ನಲ್ಲಿ ಆ ಕ್ವಶನ್ಸ್ನ ಬರ್ಬೋದು. ಸೊ ನೀವು ಯಾವ ರೀತಿ ಪ್ರಶ್ನೆಗಳನ್ನ ಕಳಿಸಿದ್ರು ಅದೇ ರೀತಿ ತೊಗೊಂಡಿದ್ದೀವಿ. ಸೊ ನಾವೇನು ರೆಡಿ ಮಾಡಿಲ್ಲ ಅಥವಾ ನಾವೇನು ಹೋಗಿ ಎಕ್ಸಾಮ್ ಬರೆದಿಲ್ಲ. ಹಾಗಾಗಿ ಸೊ ಇವತ್ತಿನ ವಿಶೇಷ ಸೂಚನೆ ಏನಪ್ಪ ಅಂದರೆ, ಸೊ ಇವತ್ತಿನ ವಿಶೇಷ ಆಫರ್ ಇದೆ. ಸೊ ನೀವು ಪಿ ಡಿ ಎಫ್ ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬೋದು. ಸೊ ಕೇವಲ ಅನಾಲಿಸಿಸ್ ಪಿ ಡಿ ಎಫ್ ಮತ್ತು S S C G D exam preparation P D F ಐದು ಸಾವಿರ ಪ್ರಶ್ನೋತ್ತರಗಳ ಕ್ವಶನ್ ಬ್ಯಾಂಕ್ ಕೇವಲ ನಲವತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯವಿದೆ. ನಿಮ್ಮ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬಹುದು. ಸೊ ಬನ್ನಿ, ಯಾವ ರೀತಿ ಪ್ರಶ್ನೆಗಳು ಬಂದಿತ್ತು ಅಂತ ಹೇಳಿ ನೋಡೋಣ. ಸಂವಿಧಾನದ ಯಾವ ವಿಧಿಯು ಅಧ್ಯಕ್ಷರ ಕಾರ್ಯಗಳನ್ನು ನಿರ್ವಹಿಸುವಲ್ಲಿ ಅಧ್ಯಕ್ಷರಿಗೆ ಸಹಾಯ ಮಾಡುವ ಮಂತ್ರಿಗಳ ಮಂಡಳಿಯನ್ನು ಒದಗಿಸುತ್ತದೆ? ಸೊ ಅದಕ್ಕೆ ಸರಿಯಾದ ಉತ್ತರ ಎಪ್ಪತ್ನಾಲ್ಕನೇ ವಿಧಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? ಸೊ ಅದಕ್ಕೆ ಸರಿಯಾದ ಉತ್ತರ ಹಿಂದಿ. ನೆಕ್ಸ್ಟ್ ಕ್ವಶನ್, ಉತ್ತರ ಪ್ರದೇಶದ ಶಾಸ್ತ್ರೀಯ ನೃತ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕಥಕ್. ನೆಕ್ಸ್ಟ್ ಕ್ವಶನ್, ಬಂಗಾಳ ವಿಭಜನೆ ಯಾವ ವರ್ಷದಲ್ಲಿ ಮಾಡಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ಐದು. ಸೊ ಕೆಲವೊಬ್ಬರು ಬಂಗಾಳ ವಿಭಜನೆ ಯಾವ ವರ್ಷದಲ್ಲಿ ಮಾಡಲಾಯಿತು ಅಂತೇಳಿ ಹೇಳಿದ್ದಾರೆ. ಸೊ ಕೆಲವೊಬ್ಬರು ಯಾವ ವರ್ಷದಲ್ಲಿ ರದ್ದುಪಡಿಸಲಾಯಿತು ಅಂತ ಕೂಡ ಅಂದರು. ಸೊ ಹಾಗಾಗಿ ಹತ್ತೊಂಬತ್ತು ಹನ್ನೊಂದರಲ್ಲಿ ಬಂಗಾಳ ವಿಭಜನೆ ರದ್ದುಪಡಿಸಲಾಯಿತು. ಸೊ ಯಾವ ಪ್ರಶ್ನೆಗಳು ಬಂದಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಕ್ವಶನ್, ದ್ರಾಕ್ಷಿ ಹಣ್ಣಿನಲ್ಲಿರುವ ಆಮ್ಲ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಟಾರ್ಟಾರಿಕ್ ಆಮ್ಲ. ನೆಕ್ಸ್ಟ್ ಕ್ವಶನ್, ಬಿಸ್ಮಿಲ್ಲಾ ಖಾನ್ ಪ್ರಶಸ್ತಿ ಯಾವ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸಂಗೀತ, ನೃತ್ಯ ಮತ್ತು ನಾಟಕ ಕ್ಷೇತ್ರಗಳಲ್ಲಿ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಸ್ತುತ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ಯಾರು? ಅಥವಾ ಸೊ ಇದಕ್ಕೆ ಸರಿಯಾದ ಉತ್ತರ ಪಿಯೂಷ್ ಗೋಯಲ್. ನೆಕ್ಸ್ಟ್ ಕ್ವಶನ್, ಅಂತಾರಾಷ್ಟ್ರೀಯ ಶೂಟಿಂಗ್ ಸ್ಪೋರ್ಟ್ಸ್ ಫೆಡರೇಷನ್ ಎರಡು ಸಾವಿರದ ಇಪ್ಪತ್ತ್ಮೂರು ಭಾರತ ಎಷ್ಟು ಪದಕಗಳನ್ನು ಗೆದ್ದಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನಾಲ್ಕು. ನೆಕ್ಸ್ಟ್ ಕ್ವಶನ್, ದ್ರೋಣಾಚಾರ್ಯ ಪ್ರಶಸ್ತಿ ಸ್ಥಾಪಿಸಲಾದ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೈದು. ನೆಕ್ಸ್ಟ್ ಕ್ವಶನ್, ಬಂಗಾಳ ವಿಭಜನೆ ಯಾವ ವರ್ಷದಲ್ಲಿ ಮಾಡಲಾಯಿತು? ನೋಡಿ, ಒಬ್ಬರು ಹೀಗೆ ಹೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಹದಿನಾರು ಅಕ್ಟೋಬರ್ ಎರಡು ಹತ್ತೊಂಬತ್ತು ನೂರ ಐದು. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹರಿಯಾಣ. ಕೆಲವೊಬ್ಬರು ಮಕ್ಕಳ ಲಿಂಗಾನುಪಾತ ಹೊಂದಿದ್ದಾರೆ. ಸೊ ಅದಕ್ಕೂ ಕೂಡ ಸರಿಯಾದ ಆನ್ಸರ್ ಹರಿಯಾಣ. ನೆಕ್ಸ್ಟ್ ಕ್ವಶನ್, ಅಮೆರಿಕದಲ್ಲಿ ನಡೆಸಲಾಗುವ ಕ್ರೀಡೆಯಲ್ಲಿ ಅತ್ಯಂತ ಹಳೆಯ ಕ್ರೀಡೆ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಲೆಕ್ರೋಸ್. ಸ್ನೇಹಿತರೆ, ನನಗೆ ಫಸ್ಟ್ ಶಿಫ್ಟ್ನಲ್ಲಿ ಇಷ್ಟೇ ಪ್ರಶ್ನೆಗಳು ಸಿಕ್ಕಿವೆ. ಸೊ ನಿಮಗೇನಾದರೂ ಪ್ರಶ್ನೆಗಳು ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ನ ಮೂಲಕ ತಿಳಿಸಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.